ನಮಸ್ಕಾರ ಎಲ್ರಿಗೂ, welcome back to my YouTube channel. ನಿಮ್ಮೆಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಸುಖ, ಆರೋಗ್ಯ ಹಾಗೂ ಸಮೃದ್ಧಿಯ ಬೆಳಕು ಸದಾಕಾಲ ಇರಲಿ. ಧನ್ತೇರಸ್ ದಿನ ಚಿನ್ನ, ಬೆಳ್ಳಿ, ತಾಮ್ರ ಅಥವಾ ಕಲ್ಲುಪ್ಪು ಖರೀದಿ ಮಾಡಿದರೆ ಒಳ್ಳೆಯದು. ಹಾಗೆ ಲಕ್ಷ್ಮೀ ಕುಬೇರ ಪೋಟ್ಲಿ ಮಾಡಿದರೆ ಒಳ್ಳೆಯದು. ಅದನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಕವಡೆ, ಕಮಲಗಟ್ಟ, ಗೋಮತಿ ಚಕ್ರ, ಗುಲಗಂಜಿ, ಅಡಿಕೆ, ಲವಂಗ, ಏಲಕ್ಕಿ, ಕೆಂಪು ದಾರ, ಅರ್ಶಿಣದ ಕೊಂಬು, ಧನಿಯಾ, ಹಳದಿ ಸಾಸಿವೆ, ಅಕ್ಕಿ, ನಾಣ್ಯ, ಅರ್ಶಿನ ಹಾಗೂ ಕುಂಕುಮ. ಇದನ್ನು ಕೆಂಪು ವಸ್ತ್ರದಲ್ಲಿ ಕಟ್ಟಿ ದೇವ್ರ ಮನೆಯಲ್ಲಿಡಿ. ಪೂಜೆ ಆಗಿದ ನಂತರ ಈ ಲಕ್ಷ್ಮೀ ಕುಬೇರ ಪೋಟ್ಲಿನ ಮನೆಯ ಲಾಕರಲ್ಲಿ ಇಡಿ. ಮತ್ತು ಮುಂದಿನ ವರ್ಷ ಧನ್ತೇರಸ್ ದಿನ ಹೊಸ ಪೋಟ್ಲಿ ಮಾಡಿದಾಗ ಇದನ್ನು ನೀವು ಬದಲಾಯಿಸಬಹುದು. ನಮ್ಮ ಮನೆಯಲ್ಲಿ ಬಲಿಪಾಡ್ಯಮಿ ದಿನ ನಮ್ಮ ಹಿರಿಯರಿಗೆ ಪೂಜೆ ಮಾಡ್ತೀವಿ. ಕುಟುಂಬದಲ್ಲಿ ಹಿರಿಯರ ಆಶೀರ್ವಾದ ನಮ್ಮನ್ನ ಸದಾಕಾಲ ಕಾಪಾಡೋ ಶಕ್ತಿ ಇದ್ದ ಹಾಗೆ. ಪೂಜೆ ಹಾಗೂ ಊಟ ಆಗಿದ ನಂತರ ನಾವು ಪಟಾಕಿ ಹಚ್ಚೋದಕ್ಕೆ ಹೋದ್ವಿ. ಈ ಸುರ್ಸುರ್ ಬತ್ತಿಯಿಂದ ತುಂಬಾ ಹೊಗೆ ಬರ್ತಿತ್ತು. ಬರ್ಫಿಗೆ ಇಷ್ಟ ಅಂತ ಒಂದು ಎರಡು ಹಚ್ಚಿದ್ವಿ ಅಷ್ಟೆ.
ಏನಿದು? ಆಗ ಬೇಡ.
ಒಂದ್ರಲ್ಲೇ ಇಟ್ಕೋಬೇಕು, ಒಂದ್ರಲ್ಲೇ. ಹಬ್ಬ ಆಗುತ್ತೆ, ಹಬ್ಬ ಆಗುತ್ತೆ, ದೂರ ಇಟ್ಕೋಬೇಕು.
ಇದು.
ಹೆಂಗಿದೆ ಬಂಗಾರ ಪಟಾಕಿ?
ಬಂಗಾರಿ ಸ್ಮೈಲ್.
ಅಲ್ಲೋಡು ಅಜ್ಜಮ್ಮನ ನೋಡು. ಅಜ್ಜಮ್ಮ, ಅಜ್ಜಮ್ಮ ಆಯ್ತು, ಅಜ್ಜಮ್ಮ ಆಯ್ತು.
ಓಪನ್ ಹೋಗಿ ಎತ್ಕೊಂಡು.
ವಿಡಿಯೋ ಕೊನೆಯಲ್ಲಿ ದೀಪಾವಳಿ ಶಾಪಿಂಗ್ ವ್ಲಾಗ್ನ ಲಿಂಕ್ ಮಾಡಿರ್ತೀನಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.